ತಮಗೆಲ್ಲರಿಗೂ ಮೋಕ್ಷದಾಯಕ ಏಕಾದಶಿ ಹಾಗೂ ಗೀತಾ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಹಂಚಿಕೊಳ್ಳುತ್ತಾ, ಇವತ್ತಿನ ದಿವಸ ಬಹಳ ಶ್ರೇಷ್ಠವಾದಂತಹ ದಿನ ಇದು. ಅಂದರೆ ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳನ್ನು ನಾವು ಆಚರಣೆಯನ್ನ ಮಾಡ್ತೀವಿ. ಅದರ ಒಳಗೆ ವಿಶೇಷವಾದಂತಹ ಈ ಒಂದು ಮೋಕ್ಷದಾಯಕ ಏಕಾದಶಿ ಹೆಸರಿಗೆ ತಕ್ಕಂತೆಯೇ ಬಹಳ ಒಂದು ಸುಂದರವಾಗಿ ಹಾಗೂ ಶಕ್ತಿಯುತವಾದಂತಹ ಒಂದು ಅದು ಏಕಾದಶಿ. ಅಂದರೆ ಮೋಕ್ಷವನ್ನ ದಯಪಾಲಿಸುವ ಏಕಾದಶಿ. ಹಾಗೂ ಇದನ್ನ ಆಚರಣೆ ಮಾಡಿದಂಥ ಎಷ್ಟೋ ಮಹಾನ್ ಮಹಾನ್ ಮಹಾತ್ಮರು ತಮ್ಮ ಕುಲಗಳನ್ನ ಉದ್ಧಾರ ಮಾಡಿದ್ದಾರೆ. ಮಾತೃ ಪಿತೃ ಭಾತೃ ಸಗೋತ್ರ ಅಪಾರ ಚತುರ್ಭುಜನರ ಹೂವಿನ ಟೀಲಿ. ಯಾರು ಮೋಕ್ಷದಾಯಕ ಏಕಾದಶಿಯನ್ನು ಆಚರಣೆ ಮಾಡಿ ತಮ್ಮ ತಮ್ಮ ಜೊತೆಗೆ ತಮ್ಮ ಪಿತೃರನ್ನು ಮೊದಲಾಗಿ ಉದ್ಧಾರವನ್ನ ಮಾಡಿದಂತಹ ಶಕ್ತಿಯನ್ನು ಪಡೆದುಕೊಂಡಂಥದ್ದು ಈ ಮೋಕ್ಷದಾಯಕ ಏಕಾದಶಿ. ಈ ಮೋಕ್ಷದಾಯಕ ಏಕಾದಶಿಯನ್ನ ನಾವು ಒಂದು ಒಂದು ಸಾಮಾನ್ಯವಾದಂತಹ ಒಂದು ಆ ಉದಾಹರಣೆಯನ್ನು ತೆಗೆದುಕೊಂಡಾಗ, ವೈಕಾಸನ ರಾಜ ಅನ್ನುವಂತಹ ರಾಜ ಇದ್ದ. ಅವನು ರಾಜನ ಜೊತೆಗೇನು ಮಹರ್ಷಿ ಅಂತನ್ನುವಂತಹ ಒಂದು ಆ ಶಕ್ತಿಯಲ್ಲಿದ್ದ. ಬಹಳ ವಿಜೃಂಭಣೆಯಿಂದ, ಬಹಳ ಒಂದು ನಮ್ರತೆಯಿಂದ ರಾಜ್ಯವನ್ನು ಆಳಬೇಕಾದ್ರೆ, ಒಂದು ಸರಿ ಅವನಿಗೆ ಬೆಳಗಿನ ಒಂದು ಕನಸಿನಲ್ಲಿ ತಮ್ಮ ಪಿತೃಗಳು ತೀರ್ಕೊಂಡು ಹೋಗಿದ್ದರಲ್ಲ, ಅವರು ನರಕದಲ್ಲಿ ಬಿದ್ದು ಯಾತನೆಯನ್ನು ಅನುಭವಿಸ್ತಾರನ್ನುವಂತಹ ಒಂದು ಆ ಕನಸನ್ನು ಕಂಡಾಗ ಆ ರಾಜನಿಗೆ ದಿಗ್ಭ್ರಮೆಯಾಗಿ ಮುಂದೆ ರಾಜ್ಯದಲ್ಲಿರುವಂತಹ ಎಲ್ಲ ಜ್ಞಾನಿಗಳನ್ನ, ಬ್ರಾಹ್ಮಣರನ್ನ, ಮಹಾತ್ಮರನ್ನ ಎಲ್ಲರನ್ನು ಕರೆದು ವಿಚಾರ ಮಾಡಿದಾಗ, ಇದು ಆ ನಮಗೆ ಇದು ತಿಳಿದಂಥ ಪ್ರಶ್ನೆ. ಅದಕ್ಕಾಗಿ ಇದನ್ನು ನಾವು ತಿಳಿ ತಿಳಿಬೇಕಾದ್ರೆ ಈ ಒಂದು ಸಮೀಪದಲ್ಲಿರುವಂತಹ ಪರ್ವತ ಋಷಿಗಳಂತ ಹೇಳಿದ್ದಾರೆ. ಆ ಪರ್ವತ ಋಷಿಗಳನ್ನ ನಾವು ಹೋಗಿ ಕೇಳಿದಾಗ ಅವರಿಂದ ಈ ಇದಕ್ಕೆ ಒಂದು ಪರಿಹಾರ ಸಿಗಬಹುದು ಅಂದಾಗ ಆ ವೈಖಾನಸ ರಾಜ ಆ ಪರ್ವತ ಋಷಿಗಳ ಹತ್ತಿರ ಹೋಗಿ ತಾನು ಒಂದು ನಮ್ರತೆಯಿಂದ ನಮಸ್ಕಾರವನ್ನು ಮಾಡ್ತಾ ತನ್ನಲ್ಲಿರುವಂತ ರಾ ತನ್ನಗೆ ಆ ಒಂದು ಬಂದಂತ ತೊಂದರೆಯನ್ನ ವ್ಯಕ್ತಪಡಿಸಲಿಕ್ಕೆ ಹೋದಾಗ ಆ ಪರ್ವತ ಋಷಿಗಳು ಆ ರಾಜನನ್ನ ಕಂಡು ನಮ್ರತೆಯಿಂದ ಯೋಗಕ್ಷೇಮವನ್ನು ವಿಚಾರಿಸ್ತಾರೆ. ಆಗ ರಾಜ ಹೇಳ್ತಾನೆ, ರಾಜ್ಯದಲ್ಲಿ ಎಲ್ಲಾ ಕ್ಷೇಮ ಇದೆ, ಆದರೆ ಅಂದಾಗ, ಆದರೆ ಅಂದ್ರೆ ಏನ್ ತೊಂದರೆ ಅಂದಾಗ ಆ ರಾಜ ಹೇಳ್ತಾನೆ, ನನಗೆ ಈ ರೀತಿಯಾಗಿ ಒಂದು ಕನಸು ಬಿದ್ದಿತ್ತು ಅಂತಂದಾಗ ಅದನ್ನ ಪರ್ವತ ರಾಶ ಪರ್ವತ ಋಷಿಗಳು ತಮ್ಮ ಜ್ಞಾನ ದೃಷ್ಟಿಯಿಂದ ನೋಡಿದಾಗ ಆ ನೋಡ್ತಾರೆ, ಹೌದು ಇದು ನಿನಗೆ ಬಿದ್ದಿದ್ದು ಸರಿ, ಆದ್ರೆ ಕಿಂತು ನಿಮ್ಮ ಪಿತರರು ಮಾಡಿದಂತಹ ತಪ್ಪಿನಿಂದ, ಅಂದ್ರೆ ಅದಕ್ಕೆ ಒಂದು ಉದಾಹರಣೆ ಬಹಳ ಇದೆ, ಆದ್ರೂ ಒಂದು ಇಲ್ಲಿ ವಿಷಯ ಬೇಡ. ಆದ್ರೆ ಅವ್ರು ಮಾಡಿದಂತ ಇವತ್ತು ತಪ್ಪಿನಲ್ಲಿ ಅವರು ಒಂದು ನರಕದಲ್ಲಿ ಯಾತನೆಯನ್ನು ಅನುಭವಿಸ್ತಾರೆ ಅಂದಾಗ ಈ ರಾಜನಿಗೆ ಮತ್ತಷ್ಟು ದುಃಖ ಆಗ್ತದೆ. ಯಾಕಂದ್ರೆ ಆ ತಂದೆ ತಾಯಿಗಳ ಒಂದು ಸೇವೆಯನ್ನು ಮಾಡುವಂತ ರಾಜ ಬಾಳು ಯಾವ ರೀತಿಯಾಗಿ ಈ ಶ್ರವಣ ಕುಮಾರ ತಾಯಿಯ ತಂದೆ ಸೇವೆಯನ್ನು ಮಾಡಿದ್ದಲ್ಲ, ಅದೇ ರೀತಿ ಈ ವೈಖಾನಸ ರಾಜ ಅನ್ನುವಂಥವನು ಬಹಳ ಭಕ್ತಿ ಇದ್ದ. ಈ ತಂದೆಗೆ ಆಗುವಂತಹ ದುಃಖವನ್ನ ಯಾತನೆಯನ್ನು ನೋಡಿ ಆ ಇದಕ್ಕೇನು ಪರಿಹಾರ ಅಂತ ಕೇಳಿದಾಗ ಆ ಪರ್ವತ ರಾಜರು ಆ ಒಂದು ಪರಿಹಾರವನ್ನು ಕೊಡ್ತಾರೆ. ಅದಕ್ಕೆ ಪರ್ವತ ಋಷಿಗಳು ಒಂದು ಮಾರ್ಗದರ್ಶನವನ್ನು ಕೊಡ್ತಾರೆ. ಅದೇನೆಂದ್ರೆ, ಈ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷ ಏಕಾದಶಿ ಅನ್ನುವಂಥದ್ದು ಇದು ಮೋಕ್ಷದಾಯಕ ಅನ್ನುವಂಥ ಏಕಾದಶಿ ಇದೆ, ಬಹಳ ಶ್ರೇಷ್ಠವಾದಂಥ ಏಕಾದಶಿ. ಆ ಆಚರಣೆಯನ್ನ ನೀನು ಮಾಡಿದ್ದಾದ್ರೆ, ಅಂದ್ರೆ ತಂದೆ ತಾಯಿಗಳಿಗೆ ಅವರು ನರಕದಲ್ಲಿರ್ಬೋದು, ಆ ವೈಕುಂಠದಲ್ಲಿರ್ಬೋದು, ಅಲ್ಲಿ ತಮ್ಮ ಕರ್ಮಗಳನ್ನ ಕಳೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವರಿಗೆ ಅಲ್ಲಿ ಮಾಡ್ಲಿಕ್ಕೆ ಯಾವುದೇ ತರಹದ ಒಂದು ಆ ಅನುಕೂಲತೆ ಸಿಗೋದಿಲ್ಲ. ಅದಕ್ಕಾಗಿ ಅದನ್ನ ಮಾಡಬೇಕಾಗಿದ್ದು ಕರ್ತವ್ಯ ಯಾರದು ಅಂತಂದ್ರೆ ಮಕ್ಕಳದು. ಅದಕ್ಕಾಗಿ ಆ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷ ಏಕಾದಶಿ ಅನ್ನುವಂಥದ್ದಿದು ಯಾವುದೋ ಆ ಮೋಕ್ಷದಾಯಕ ಏಕಾದಶಿಯನ್ನ ಈ ರಾಜ ತನ್ನ ನಿಷ್ಠೆಯಿಂದ ವೈಖಾನಸಕ ರಾಜ ತನ್ನ ನಿಷ್ಠೆಯಿಂದ ಯಾವುದೇ ಆಹಾರವನ್ನ ಸೇವನೆ ಮಾಡದೆ, ಅಂದ್ರೆ ಏಕಾದಶಿ ನಿಯಮ ಏನಪ್ಪಾ ಅಂತಂದ್ರೆ, ಏಕಾದಶಿ ದಿನ ನಿತ್ಯದಲ್ಲಿ ಅಂದ್ರೆ ಪರಮಾತ್ಮನ ಚಿಂತನೆಯನ್ನ, ಪರಮಾತ್ಮನ ನಾಮಸ್ಮರಣೆಯನ್ನ, ಪರಮಾತ್ಮನ ಗುಣಗಾನಗಳನ್ನ, ಮಹಾತ್ಮರ ದರ್ಶನವನ್ನ, ಅದೇ ರೀತಿಯಾಗಿ ಪರಮಾತ್ಮನಿರುವಂತ ಅಗಾಧವಂತ ಚರಿತ್ರೆಗಳನ್ನ ಅಖಂಡವಾಗಿ ಒಂದು ದಿವಸ ಶ್ರವಣವನ್ನ ಮಾಡಿದ. ಆ ಒಂದು ಪುಣ್ಯದ ಪ್ರಭಾವದಿಂದ ಆ ತನ್ನ ತಂದೆಯನ್ನ ನರಕದಿಂದ ಮುಕ್ತಿಯನ್ನ ಪಡಿಸಿದ ಅನ್ನುವಂಥದ್ದು ಕೆಲವೊಂದು ಪುರಾಣಗಳಲ್ಲಿ ಆ ವ್ಯಕ್ತಪಡಿಸ್ತಾರೆ. ಅಂದ್ರೆ ಇಂಥ ಅದ್ಭುತವಾದಂತಹ ಶಕ್ತಿಯನ್ನ ನಾವು ಈ ಒಂದು ಆ ಮೋಕ್ಷದಾಯಕ ಏಕಾದಶಿಯಲ್ಲಿ ಪಡೆದುಕೊಳ್ಳಬಹುದು. ಇನ್ನೂ ಅನೇಕ ಮಹಾತ್ಮರು ಈ ಈ ಒಂದು ಮೋಕ್ಷದಾಯಕ ಏಕಾದಶಿಯನ್ನು ಆಚರಣೆ ಮಾಡಿ ತಮ್ಮ ಮೋಕ್ಷವನ್ನ ಪಡೆದಾರೆ. ಅಷ್ಟಲ್ಲ, ಮಾ ತಂದೆಯ ವಂಶಗಳನ್ನ, ಎಲ್ಲ ಕುಲಕೋಟಿಗಳನ್ನು ಉದ್ಧರಿಸುವ ಕಲಿಯುಗದೊಳು ಕುಲ ಕಲಿಯುಗದೊಳು ಹರಿನಾಮವ ಜಪಿಸಿದರೆ ಕುಲಕೋಟಿಗಳು ಉದ್ಧರಿಸರು ಅನ್ನುವಂಥ ಮಹಾತ್ಮರಂಗೆ ಹೇಳ್ತಾರಲ್ಲ, ಅದೇ ರೀತಿಯಾಗಿ ಏಕಾದಶಿಯಲ್ಲಿ ಆ ಪರಮಾತ್ಮ ನಾಮಸ್ಮರಣೆಯನ್ನ ಮಾಡಿದ್ದಾದ್ರೆ ನಾವು ಏನಾಗ್ತೀವಿ ಅಂತಂದ್ರೆ ನಮ್ಮಲ್ಲಿರುವಂತಹ ದೋಷಗಳನ್ನೆಲ್ಲವನ್ನ, ಕರ್ಮಗಳನ್ನೆಲ್ಲವನ್ನ ಕಳೆದುಕೊಂಡು ನಾವು ಆ ಪರಮಾತ್ಮನ ಸಾಯುಜ್ಯ ಮೋಕ್ಷವನ್ನ ಪಡಿಲಿಕ್ಕೆ ಈ ಮೋಕ್ಷದಾಯಿ ಏಕಾದಶಿಯಿಂದ ಪ್ರಾಪ್ತ ಆಗುತ್ತದೆ. ಅದೇ ರೀತಿಯಾಗಿ ಗೀತಾ ಜಯಂತಿಯನ್ನ ಇದೇ ಮೋಕ್ಷದಾಯಕ ಏಕಾದಶಿ ದಿನವೇ ಆಚರಿಸ್ತಾರೆ. ಯಾಕಂದ್ರೆ ಶ್ರೀ ಪರಮಾತ್ಮ ಈ ನೋಡ್ರಿ, ಎಲ್ಲ ಏಕ ಇಪ್ಪತ್ನಾಲ್ಕು ಏಕಾದಶಿಯಲ್ಲಿ ವಿಶೇಷವಾದದ್ದಾದ್ರೆ ಈ ಒಂದು ವಿಶೇಷವಾದಂತ ಏಕಾದಶಿ ದಿನವೇ, ಅಂದ್ರೆ ಈ ಮೋಕ್ಷದಾಯಕ ಏಕಾದಶಿ ದಿನವೇ ಪರಮಾತ್ಮ ಅರ್ಜುನನವಾಗಿ ನಿಮಿತ್ತವಾಗಿಟ್ಟುಕೊಂಡು ಈ ಭಗವದ್ಗೀತೆಯನ್ನ ಭಗವದ್ಗೀತೆಯನ್ನ ಆ ಉಪದೇಶವನ್ನ ಮಾಡಿದ ದಿನ ಅನ್ನುವಂಥದ್ದು. ಅಂದ್ರೆ ಗೀತಾವನ್ನು ಬರೀ ಗೀತೆಯೇ ಮಹಾತ್ಮೆಯನ್ನ ನಾವು ನೋಡಿದರೆ ಸಾಕು, ನಮ್ಮಲ್ಲಿರುವಂತ ದೋಷಗಳನ್ನು ಕಳೀಲಿಕ್ಕೆ ಸಾಧ್ಯ ಇದೆ. ಅದನ್ನ ಆ ಗೀತಾದ ಒಂದು ವರ್ಣನೆಯನ್ನು ನೋಡಿದಾಗ ನಾಲ್ಕು ವೇದಗಳು, ಆರು ಶಾಸ್ತ್ರಗಳು, ಹದಿನೆಂಟು ಪುರಾಣಗಳು, ಹೀಗೆ ಅನೇಕ ಮಹಾ ಮಹಾ ಗ್ರಂಥಗಳಲ್ಲಿರುವ ಜ್ಞಾನವು ಮಹಾಭಾರತದ ಗ್ರಂಥ ಶ್ರವಣದಿಂದ ಎಲ್ಲ ಜ್ಞಾನವು ದೊರಕುವುದು. ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಶ್ಲೋಕ ಮಹಾಭಾರತ ಗ್ರಂಥದಲ್ಲಿರುವ ಜ್ಞಾನವು ಶ್ರೀಮದ್ ಭಗವದ್ಗೀತೆಯ ಏಳ್ನೂರು ಶ್ಲೋಕದಲ್ಲಿ ಎಲ್ಲ ಜ್ಞಾನವನ್ನು ದೊರಕುವುದು. ಕೃಷ್ಣಾರ್ಜುನ ಸಂವಾದ ರೂಪದ ಭಗವದ್ಗೀತೆಯನ್ನ ಭಕ್ತಿಭಾವದಿಂದ ಏಕಾಗ್ರತೆಯಿಂದ ಪಾರಾಯಣವನ್ನು ಮಾಡುವುದರಿಂದ ಅದೇ ಜ್ಞಾನ ಫಲವು ದೊರಕುವುದು. ಅಂದ್ರೆ ಸಾಕ್ಷಾತ್ ಪರಮಾತ್ಮಲ್ಲಿರುವಂತ ಜ್ಞಾನವನ್ನು ಪಡಿಲಿಕ್ಕೆ ಸಾಧ್ಯತೆ ಅಂತ.
ಆದ್ದರಿಂದ ಭಗವದ್ಗೀತೆಯ ಶ್ರವಣ ಪಠನ ಪಾರಾಯಣವನ್ನು ಪರಿ ಪರಿಪೂರ್ಣಕವಾಗಿ ನಿಯಮದಿಂದ ಆಚರಣೆ ಶ್ರದ್ಧೆಯಿಂದ ನಾವು ಮಾಡಿದ್ದಾದರೆ, ನಿತ್ಯ ನಿಯಮನಾಮಿತೋ ಪ್ರಾಣಿ ದುರ್ಲಭ ಲಕ್ಷ್ಮಿ ವಲ್ಲಭತಯಾ ಜವಳಿ ಅನ್ನುವ ಹಾಗೆ ನಾವು ನಿತ್ಯ ನಿಯಮದಿಂದ ಮಾಡಿದ್ದಾದ್ರೆ ಆ ಪರಮಾತ್ಮ ತನ್ನ ಗೀತೆಯಲ್ಲಿ, ಅಂದ್ರೆ ಪರಮಾತ್ಮನ ಒಂದು ಸ್ವಮುಖಿ ಆಪನ ಸಾಂಗೀತೋ ಶ್ರೀ ವಿಷ್ಣು ಶ್ರೀ ಗೀತಾ ಪ್ರಶ್ನ ಅರ್ಜುನೇಶಿ ಅಂತ. ಅಂದ್ರೆ ಎಲ್ಲವನ್ನ ಪರಮಾತ್ಮ ತನ್ನಲ್ಲಿರುವಂತ ಗುಹ್ಯವಾದಂತ ಜ್ಞಾನವನ್ನ ಹೇಳಿದ್ದೇನೆ ಶ್ರೀ ಭಗವದ್ಗೀತೆ ಅಂತಂತಾರೆ. ಅದೇ ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳ ಯಥಾವಿಧಿ ಪಾರಾಯಣವನ್ನು ಪುನಃ ಮಾಡುವುದರಿಂದ ಪ್ರಾಪ್ತವಾಗದ ಪುಣ್ಯದ ಮಹಿಮೆಯನ್ನು, ಅಂದ್ರೆ ಅಷ್ಟು ಮಹಿಮೆ ಅನ್ನುವಂಥದ್ದನ್ನು ವರ್ಣನೆಯನ್ನು ಮಾಡಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಗೀತಾ ಪಾರಾಯಣದಿಂದ ಪ್ರಾಪ್ತ ಪುಣ್ಯದ ಗಣಿತವನ್ನು ಮಾಡಲು ಬ್ರಹ್ಮದೇವನಿಗೆ ಸಾಧ್ಯವಾಗದೆ ಕೊನೆಗೆ ಮೌನವನ್ನು ಧರಿಸಿದನು. ಬ್ರಹ್ಮದೇವನಿಗೆ ಮೊದಲಿಗೆ ಈ ಗೀತಾವನ್ನು ಆ ಗೀತಾದ ಮಹತ್ವವನ್ನು ವರ್ಣಿಸಲಿಕ್ಕೆ ಸಾಧ್ಯವಾಗಲಿಲ್ಲ. ವೈಕುಂಠದಿಂದ ಹಿಡಿದು ಅನೇಕ ಪುಣ್ಯ ಲೋಕಗಳಲ್ಲಿ ಗೀತಾ ಆರಾಧನೆ ವಾಸಿಸುವ ಭವ್ಯ ಸದನಗಳು ನಿರ್ಮಾಣಗೊಳ್ಳುವವು. ಯಾರು ಮಾಡ್ತಾರೆ ಅವರಿಗೆ ಪ್ರಾಪ್ತಿ ಆಗ್ತದೆ. ಈ ಗೀತಾ ಪಾರಾಯಣ ಪುಣ್ಯವು ಮೂರು ಲೋಕಗಳ ತೀರ್ಥಾಟನೆ ಮಾಡಿದಷ್ಟು ಮಹಾಪುಣ್ಯವಾಗುವುದು. ಯಾರು ಗೀತಾ ಶ್ರವಣವನ್ನ ಮಾಡ್ತಾರೆ, ಗೀತೆಯನ್ನ ಗೀತಾ ಗೀತಾ ಮನತ ಯಾರು ಗೀತಾವನ್ನು ಶ್ರವಣವನ್ನ ಮಾಡ್ತಾರೆ, ಮೂರು ಲೋಕಗಳನ್ನ ತಿರುಗಿದಷ್ಟು ಎಷ್ಟು ಒಂದು ಪುಣ್ಯ ಬರ್ತದೆ. ಗೀತಾ ಅನ್ನುವಂಥದ್ದು ಬರೀ ನೋಡಿದ್ರೆ, ಶ್ರವಣ ಮಾಡಿದ್ರೆ ಸಾಕು, ಅಷ್ಟು ಪುಣ್ಯದ ಪ್ರಭಾವವನ್ನು ಪಡಲಿಕ್ಕೆ ಸಾಧ್ಯತೆ. ಅಪಾರ ಸಂಖ್ಯೆಯಲ್ಲಿ ಕಾಶಿಯಾತ್ರೆ ಮಾಡಿದ ಲಕ್ಷೋಪಲಕ್ಷ ಬ್ರಾಹ್ಮಣರಿಗೆ ಭೋಜನ ಮಾಡಿದ ಅಪ್ರತಿಮ ಪುಣ್ಯವು ಗೀತಾ ಪಾರಾಯಣದಿಂದ ಲಭಿಸುವುದು. ಯಾರು ಎಷ್ಟೋ ಸಾರಿ ಕಿ ಕಾಶಿ ಯಾತ್ರೆಯನ್ನ ಮಾಡಿ ಗಂಗಾ ಸ್ನಾನವನ್ನು ಮಾಡಿದಂತಹ ಪುಣ್ಯ, ಎಷ್ಟೋ ಸಾವಿರ ಬ್ರಾಹ್ಮಣರ ಭೋಜನಿಗೆ ಮಾಡಿದಂತ ಪುಣ್ಯವನ್ನ ನಾವು ಬರೀ ಗೀತಾ ಪಾರಾಯಣದಿಂದ ಪಡಿಲಿಕ್ಕೆ ಸಾಧ್ಯತೆ ಅಂತ. ಮೇರು ಪರ್ವತದ ಅಂದ್ರೆ ಮೇರು ಪರ್ವತದಂತಹ ಸುವರ್ಣ, ಮೇರು ಪರ್ವತ ಎಷ್ಟು ಎತ್ತರವಾದಂತ ಮೇರು ಪರ್ವತ ತುಲ್ಯ ಸುವರ್ಣ ಮಾಡಿದ ಪುಣ್ಯ ಅಂದ್ರೆ ಆ ಸುವರ್ಣವನ್ನು ದಾನ ಮಾಡಿದಾಗ ಎಷ್ಟು ಒಂದು ಪುಣ್ಯ ಸಿಗ್ತದೆ. ಅಣಿಕ ಮೇರು ಸಮಾನ ವಾಂಟಿಲೇ ಸುವರ್ಣ ಕೋಟ್ಯಾನುಕೋಟಿ ಪೂಜನ ಸಾಧು ಚಕೇಲಿ. ಅಂದ್ರೆ ಎಷ್ಟು ಸುವರ್ಣ ದಾನವನ್ನ ಮಾಡಿದಾಗ ಎಷ್ಟು ಪುಣ್ಯ ಸಿಗ್ತದೆಯೋ ಅದೇ ರೀತಿ ಕೋಟ್ಯಾನುಕೋಟಿ ಸಾಧು ಸಂತರನ್ನು ಪೂಜಿಸಿದ, ಅಂದ್ರೆ ಕೋಟ್ಯಾನುಕೋಟಿ ಮಹಾತ್ಮರವನ್ನು ಪೂಜನೆ ಮಾಡಿದಾಗ, ಸಂತರ ಪೂಜನೆ ಮಾಡಿದಾಗ ಆ ಎಷ್ಟು ಪುಣ್ಯ ಸಿಗ್ತದೆ, ಅಷ್ಟು ಪುಣ್ಯವನ್ನು ಯಾರು ಗೀತಾ ಶ್ರವಣವನ್ನು ಮಾಡ್ತಾರ, ಗೀತಾ ಪಾರಾಯಣವನ್ನು ಮಾಡ್ತಾರ ಅವರಿಗೆ ಲಭಿಸ್ತದೆ ಅಂತೇಳಿ ಮಹಾತ್ಮರು ವರ್ಣನೆ ಮಾಡ್ತಾರೆ. ಶ್ರೀಮದ್ಭಗವದ್ಗೀತಾ ಪಾರಾಯಣ ಮೇಲಿಂದ ಮೇಲೆ ಬಿಡದೆ, ಅಂದ್ರೆ ನಿತ್ಯದಲ್ಲಿ ಮಾಡ್ತಾ ಇರಬೇಕು. ನಿತ್ಯದ ಮಾಡುವುದರಿಂದ ಪರಮಾತ್ಮ ಅಲ್ಲೇ ಇರ್ತಾನ. ಅದಕ್ಕೆ ಅನನ್ಯ ಚಿಂತೆಯಂತೋ ಮಾಂ ಹೇ ಜನ ಪರಿಉಪಾಸತೆ ಅಂತ ಪರಮಾತ್ಮನ ಯಾರು ಅನನ್ಯವಾಗಿ ನನ್ನ ಚಿಂತನೆಯನ್ನ ಮಾಡ್ತಾರೆ ಅಲ್ಲೇ ನಾನು ಇದ್ದೀನಿ ಅನ್ನುವಂಥದ್ದು. ಅದೇ ರೀತಿ ಗೀತಾ ಗೀತಾ ವಾಚೇಜಿ ಮನತಿ ನಾಹಿ ಪುನರ್ವೃತ್ತಿ ತಯಾನರ. ಯಾರು ಗೀತಾ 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 ಅಂತ ಹೇಳಿ ಮುಖದಿಂದ ನಾಮಸ್ಮರಣೆಯನ್ನ ಮಾಡ್ತಾರಲ್ಲ, ಅವರಿಗೆ ಪುನರ್ಜನ್ಮ ಇಲ್ಲ. ಅಂದ್ರೆ ಪುನರ್ಜನ್ಮಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಈ ಬಂಧನದಿಂದ ಮುಕ್ತಿಯನ್ನು ಹೊಂದುತ್ತಾರ ಅಂತ. ನಿತ್ಯ ನೇಮ ವಾಚೇ ವದತಾ ಅಕ್ಷರೇ ಭವಸಿಂಧು ತರಿ ಅರ್ಧಕ್ಷಣೆ. ನಿತ್ಯ ನೇಮದಿಂದ ಗೀತಾ ಶ್ಲೋಕಗಳನ್ನು ಉಚ್ಚರಿಸುವರು ಅರ್ಧ ಕ್ಷಣದಲ್ಲಿ ಭವಸಿಂಧುವಿನಿಂದ ಪಾರಾಗುವರು. ಈ ಭವಸಿಂಧು ಅನ್ನುವಂತಹ ಪ್ರಪಂಚದಿಂದ, ದುಃಖದಿಂದ ನಿವೃತ್ತಿ ಆಗಬೇಕಾದ್ರೆ ಬಾ ಯಾರು ಭಗವಂತನ ನಾಮಸ್ಮರಣೆಯ ಸಮಾನವಾದಂತ, ಅಂದ್ರೆ ಭಗವಂತನ ನಾಮಸ್ಮರಣೆ ಗೀತೆಯಲ್ಲಿರುವಂತ ಶಕ್ತಿ ಒಂದೇ ಅನ್ನುವಂಥದ್ದು. ಈ ಪ್ರಕಾರವಾಗಿ ಯಾರು ನೇಮದಿಂದ ಗೀತಾ ಶ್ಲೋಕಗಳನ್ನು ಬಿಡದೆ ಪಠಿಸುವರು ಅವರನ್ನು ಪುರುಷೋತ್ತಮ ಆದ ಪಾಂಡುರಂಗನು ಮರೆಯುವುದಿಲ್ಲೆಂದು ಏಕನಾಥ್ ಮಹಾರಾಜರು ಸ್ಪಷ್ಟವಾದಂತ ಒಂದು ಅಭಂಗದಲ್ಲಿ ವರ್ಣನೆ ಮಾಡ್ತಾರೆ. ಗೀತಾ ಗೀತಾ ಎಂದು ಯಾರು ಮೂರು ಸಾರಿ ಜಪವನ್ನ ಮಾಡಿಸ್ತಾರೋ ಮಾಡ್ತಾರೋ ಅವರು ಪಾಪಗಳೆಲ್ಲ ನಾಶ ನಾಶವಾಗುವಂತ ಶಕ್ತಿಯನ್ನ ಆ ಗೀತಾ ಒಂದು ಮಹಾತ್ಮೆಯಲ್ಲಿ ಇದೆ. ಅದೇ ರೀತಿ ಗೀತೆ ಮಹಾತ್ಮೆಯನ್ನ ಯಾರ ಮುಖದಿಂದ ವರ್ಣಿಸಲು ಸಾಧ್ಯವಾಗದು, ಅದೇ ರೀತಿಯಾಗಿ ಯಾರು ಆ ಗೀತಾ ಆ ಭಗವದ್ಗೀತೆಯನ್ನ ಉಪಾಸನೆಯನ್ನ ಆರಾಧನೆ ದಿನಾಲು ಆ ಅದನ್ನ ಪಠಣೆಯನ್ನ ಮಾಡ್ತಾರಲ್ಲ, ಅವರಿಗೆ ಆ ಅಗಾಧವಾದಂತ ತನ್ನ ಸಾಯುಜ್ಯ ಸಾಯುಜ್ಯ ಮೋಕ್ಷವನ್ನ ಪಡಲಿಕ್ಕೆ ಸಾಧ್ಯದ ಪರಮಾತ್ಮನನ್ನ. ಅದೇ ಗೀತೆ ಒಂದಕ್ಷರದ ಉಚ್ಚಾರದಿಂದ ಕೋಟಿ ಅಶ್ವಮೇಧಯಾಗದ ಪುಣ್ಯವು ಲಭಿಸುವುದು. ಅಂತ ಒಂದು ಬರೀ ಗೀತಾ ಒಂದು ನಾಮಸ್ಮರಣೆಯನ್ನ ಗೀತೆಯನ್ನ ಸ್ಮರಿಸಿದರೆ ಸಾಕಂತ ಅಷ್ಟೊಂದು ಅಶ್ವಮೇಧದ ಯಾಗದ ಪುಣ್ಯನ್ನ ಪಡ್ಲಿಕ್ಕೆ ಸಾಧ್ಯ ಇದೆಯಂತೆ. ಅದೇ ರೀತಿಯಾಗಿ ನೇಮ ಹಿಡಿದು ಒಂದು ಶ್ಲೋಕವನ್ನು ಪಠಿಸಿದರೆ ಕೊನೆಯಲ್ಲಿ ಪರಂಧಾಮವನ್ನ ಅಂದ್ರೆ ಸಾಯುಜ್ಯ ಮೋಕ್ಷವನ್ನ ಪಡ್ಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿಯಾಗಿ ಹದಿನೆಂಟು ಅಧ್ಯಾಯಗಳ ಗೀತೆಯನ್ನು ಸಂಪೂರ್ಣ ಪಠಿಸುವ ಯೋಗ್ಯತೆಯನ್ನು ಎಷ್ಟು ಹೇಳಲಿಕ್ಕೆ ಸಾಧ್ಯ ಇದೆ ಅಂದ್ರೆ ಅಷ್ಟು ಅದ್ಭುತವಾದಂತಹ ಜ್ಞಾನವನ್ನ ಸೋಮುಖಿ ಆಪನ ಸಾಂಗೀತು ಶ್ರೀ ವಿಷ್ಣು ಶ್ರೀ ಗೀತಾ ಪ್ರಶ್ನು ಅರ್ಜುನತಿ. ಭಗವಂತ ತನ್ನಲ್ಲಿರುವಂತಹ ಜ್ಞಾನವನ್ನ ಆ ಪರಮಾತ್ಮನೇ ಆ ಹೇಳಿದಾನ. ಅಂದ್ರೆ ಅಂತ ಅದ್ಭುತವಾದಂತ ಜ್ಞಾನವನ್ನ, ತನ್ನಲ್ಲಿರುವಂತ ಗುಹ್ಯವಾದಂತ ಜ್ಞಾನವನ್ನ ಅರ್ಜುನ ನಿಮಿತ್ತವಾಗಿ ಆ ಭಗವದ್ಗೀತೆಯಲ್ಲಿರುವಂತ ಜ್ಞಾನವನ್ನ ಜಗತ್ತಿಗೆ ಕೆಂಬವನ ಸರ್ವಸುಖಿ ಪೂರ್ಣ ಹೂವಿನ ತೀನಿ ಲೋಕೆ ಅಂದ್ರೆ ಎಲ್ಲ ಜೀವಿಗಳಲ್ಲೂ ಮೂರು ಲೋಕದಲ್ಲಿರುವಂತ ಎಲ್ಲ ಜೀವಿಗಳು ಉದ್ಧಾರ ಆಗುವ ಉದ್ದೇಶದಿಂದ ಪರಮಾತ್ಮ ತನ್ನಲ್ಲಿರುವಂತ ಗುಹ್ಯವಾದದ್ದನ್ನ ಅಂದ್ರೆ ಎಂದು ಒಂದು ವಿಚಾರ ನೋಡಿದಾಗ ಆ ಪರಮಾತ್ಮ ಹೇಳ್ತಾನೆ, ತೇ ನ ಸಂಗೇಶಿ ದೇವ ವಾಸುದೇವಾಸಿ, ನನ್ನ ತಂದೆ ಹುಟ್ಟಿ ಹುಟ್ಟಿರಬಹುದು, ಆದರೆ ನನ್ನಿರುವಂತ ಜ್ಞಾನ ಆ ವಾಸುದೇವನಿಗೆ ಪ್ರಾಪ್ತಿವಾಗಲಿಲ್ಲ. ಅದೇ ರೀತಿಯಾಗಿ ನ ಸಂಗಿ ದೇವಕೀಶಿ, ನನ್ನ ತಾಯಿ ದೇವಕಿಗೂ ನನ್ನಲ್ಲಿರುವಂತ ಜ್ಞಾನವನ್ನ ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯ ಆಗಲಿಲ್ಲ.
ತೇ ಆ ನ ಸಂಗೇಶಿ ವಾಸುದೇವಾಸಿ ಅಂದ್ರೆ ನಾನು ಯಾರಿಗೂ ಹೇಳಲಿಲ್ಲ, ನನ್ನಲ್ಲಿರುವಂತಹ ಜ್ಞಾನವನ್ನ. ತೇ ಗುಹ್ಯ ಅರ್ಜುನೇಶಿ ಬೋಲಿ, ಅರ್ಜುನ ನಿಮಿತ್ತವಾಗಿ ಆ ಆ ಜಗತ್ತಿಗೆ ಈ ಜ್ಞಾನ ಅಂದ್ರೆ ಪರಮಾತ್ಮನಲ್ಲಿರುವಂತ ಜ್ಞಾನವನ್ನ ಪಡೆದುಕೊಂಡು ಈ ಸುಖ ದುಃಖಗಳ ಭವಬಂಧಗಳಿಂದ ಪಾರಾಗಲಿಕ್ಕೆ, ದುಃಖದಿಂದ ಬಿಡುಗಡೆ ಆಗಲಿಕ್ಕೆ ಆ ಒಂದು ಭಗವದ್ಗೀತೆಯ ಒಂದು ಸಾರವನ್ನ ಯಾರು ನಿತ್ಯದಲ್ಲಿ ಮಾಡ್ತಾ ಇದ್ದಾರ, ಯಾರು ಪಠಿಸ್ತಾರ, ಯಾರಲ್ಲಿ ಅಲ್ಲಿರುವಂತ ಜ್ಞಾನವನ್ನ ಪಡೆದುಕೊಳ್ತಾರೆ, ಅಂತದ್ದ ಅದ್ಭುತವಾದಂತ ಜ್ಞಾನವನ್ನ ಸಹಜ ಸಹಜ ಭಗವದ್ಗೀತೆಯಲ್ಲಿ ಗೀತಾ ಸಾರದಲ್ಲಿ ಅದೇ ಅದ ಸಾರಾಸಾರ ವಿಚಾರ ಹರಿಪಾಠ ಅನ್ನುವಂಥದ್ದು ಮೌಲ್ಯವರು ಸ್ಪಷ್ಟವಾಗಿ ಹೇಳ್ತಾರೆ. ಅಂತವಾದಂತ ಜ್ಞಾನವನ್ನ ಅಂದ್ರೆ ಆ ಪರಮಾತ್ಮನ ಧ್ಯಾನವನ್ನ ರಾಧೆಯನ್ನು ಪಡ್ಕೊಂಡಳು. ಅಷ್ಟೇ ಅಲ್ಲ, ಕೃಷ್ಣ ಕೈಯಲ್ಲಿರುವಂತ ಕೊಳಲು ಮೊದಲಾಗಿ ಆ ಗೀತಾ ಜ್ಞಾನದಿಂದ ಮುಕ್ತಿಯನ್ನು ಪಡಿತು. ನಿರ್ಜೀವಾದಂತ ಕೊಳಲು ಮೊದಲಾಗಿ ಅಂತ ಸಾಮರ್ಥ್ಯ ಆ ಗೀತಾ ಜ್ಞಾನದಲ್ಲಿದೆ. ಅಂತ ಗೀತಾ ಜ್ಞಾನವನ್ನ ನಾವು ನಿತ್ಯದಲ್ಲಿ ಸ್ಮರಿಸಿದ್ರೆ ಪರಮಾತ್ಮನ ಸಾಯುಜ್ಯ ಮೋಕ್ಷವನ್ನ ಪಡಿಲಿಕ್ಕೆ ಸಾಧ್ಯತೆ. ಅಂತ ಸಾಯುಜ್ಯ ಮೋಕ್ಷವನ್ನ ಪಡಿಬೇಕಾದ್ರೆ ನಾವು ನಿತ್ಯದಲ್ಲಿ ಆ ಒಂದು ಶ್ರವಣವನ್ನ ಮಾಡಬೇಕು. ಆ ಗೀತೆಯಲ್ಲಿರುವಂತಹ ಶ್ರವಣವನ್ನ ಮಾಡುವುದರಿಂದ ಅದೇ ನಮ್ಗೆ ಪ್ರಾಪ್ತವಾಗ್ತದೆ. ಅದೇ ರೀತಿ ಭಗವದ್ಗೀತೆಯ ಅವರ್ತ ಶ್ರೇಷ್ಠ ವ್ರತಗಳನ್ನ ಪ್ರಾಪ್ತ ಮಾಡಿಕೊಂಡ ಪಿತರು ಸಹ ಮುಕ್ತರು. ಅಂದ್ರೆ ಎಲ್ಲ ನಾವು ಆ ಮಾತೃಪಿತೃಪಾತ್ರ ಸಗೋತ್ರ ಪಾರ ಅಂತ ಒಂದು ಸಾಯುಜ್ಯ ಮೋಕ್ಷವನ್ನು ಪಡಲಿಕ್ಕೆ ಸಾಧ್ಯ ಇದೆ. ತಾವೆಲ್ಲರೂ ಈ ಏಕಾದಶಿ ಮಹಾತ್ಮೆಯ ಜೊತೆಗೆ ಅಂದ್ರೆ ಮೋಕ್ಷದಾಯಕ ಏಕಾದಶಿ ವ್ರತವನ್ನ ಆಚರಿಸ್ತಾ ಈ ಶ್ರೇಷ್ಠವಾದಂತಹ ಗೀತಾಸಾರ ತತ್ವವನ್ನ ತಿಳಿದುಕೊಂಡ್ರೆ ಈ ಶ್ರೇಷ್ಠವಾದಂತಹ ವ್ರತ ಆಚರಣೆಯನ್ನ ಮಾಡಿದ ಪುಣ್ಯವನ್ನ ಪರಮಾತ್ಮ ನಮಗೆಲ್ಲರಿಗೂ ಲಭಿಸ್ತಾನೆ. ಅದಕ್ಕಾಗಿ ತಾವೆಲ್ಲರೂ ಈ ಗೀತಾ ಜಯಂತಿಯ ಗೀತಾ ಮಹತ್ವವನ್ನ ತಿಳಿದುಕೊಳ್ಳಿ ತಿಳಿದುಕೊಳ್ಳುತ್ತಾ ಅದೇ ರೀತಿಯಾಗಿ ಪರಮಾತ್ಮ ಗುಹ್ಯವಾದಂಥ ಜ್ಞಾನವನ್ನ ನಾವು ಎಲ್ಲರೂ ಪಡೆದುಕೊಂಡು ಅದೇ ಮೋಕ್ಷದಾಯದಂತಹ ಏಕಾದಶಿಯ ವ್ರತವನ್ನು ನಾವು ಎಲ್ಲರೂ ಶ್ರದ್ಧೆಯಿಂದ ತ್ರಿಕರಣ ಶುದ್ಧಿಯಾಗಿ ಶರೀರವಾಗಿ, ಮಾನಸಿಕವಾಗಿ ಮತ್ತು ಆ ವಾಚೆಯ ಮಾತಿನಿಂದ ಎಂದರೆ ಭಗವಂತನ ನಾಮಸ್ಮರಣೆಯ ಜೊತೆಗೆ ನಾವು ನೀವೆಲ್ಲರೂ ಮಾಡುತ್ತಾ ಅಂತ ಹೇಳ್ತಾ ಈ ಒಂದು ಆ ಮಹಾತ್ಮರ ಚಿಂತನೆಯನ್ನ ಪರಮಾತ್ಮನ ಚಿಂತನೆಗೆ ವಿರಾಮನ ಹೊಂದೋಣ. ತಾವೆಲ್ಲರೂ ವಿಡಿಯೋ ನೋಡಿದಂತ ತಾವು ಈ ಒಂದು ವಿಡಿಯೋವನ್ನ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ಧನ್ಯವಾದಗಳು.